Hi friends, welcome back to my channel Be Happy. ಇವತ್ತು ಅನ್ನದ ಜೊತೆಗೆ ಒಂದು ಸೂಪರ್ ಆಗಿರುವಂತಹ ಗೊಜ್ಜು ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಅನ್ನದ ಜೊತೆ ಸಾಂಬಾರಲ್ಲೇ ತಿಂದು ತಿಂದು ಬೇಜಾರಾದಾಗ ಈ ಬೇಳೆ ಸಾರು ತರಕಾರಿ ಸಾರೆಲ್ಲ ಬೇಡಪ್ಪ, ಇವತ್ತೇನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂತ ನಿಮ್ಗೆ ಅನ್ನಿಸ್ದಾಗ ತುಂಬ ಈಸಿಯಾಗಿ ಮಾಡ್ಕೋಬೋದು. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಬಟ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಕೊನೆಗೆ ಇದಕ್ಕೆ ಲೈಕ್ ಮಾಡಿ. ಈ ಇನ್ಸ್ಟೆಂಟ್ ಆಗಿರೋಂತಹ ಸೂಪರ್ ಆಗಿರೋಂತಹ ಗೊಜ್ಜು ಮಾಡೋದಕ್ಕೆ ಮೊದಲಿಗೆ ಒಂದು ಸಣ್ಣ ಪೌಡರ್ ಥರ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಡ್ರೈ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದು ಡ್ರೈ ಫ್ರೈ ಮಾಡೋ ಅಂಥದ್ದು, ಎಣ್ಣೆ ಏನೂ ಹಾಕಿಲ್ಲ. ಹಾಗೆ ಪ್ಯಾನ್ ಇಟ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಮೆಣಸು ಕಾಳುಗಳು, ಹಾಗೆಯೇ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಅದಕ್ಕೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಸ್ಪೂನಷ್ಟು ಸಾಸಿವೆ. ಇದನ್ನೆಲ್ಲದನ್ನು ಇವಾಗ ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಏನು ಆ್ಯಡ್ ಮಾಡ್ತಾಯಿಲ್ಲ ನೋಡಿ. ಇದ್ರ ಜೊತೆಗೆ ಒಂದು ಹತ್ತರಿಂದ ಹದಿನೈದು ಎಸ್ಲುಗಳಷ್ಟು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಇಂಚಷ್ಟು ಒಂದು ಸ್ವಲ್ಪ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಕೇವಲ ಒಂದು ಟೈಮಿಗೆ ಮಾಡ್ಕೊತಾ ಇರೋದ್ರಿಂದ ಇಷ್ಟು ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ನಾಲ್ಕು ಜನಕ್ಕೆ ಆಗತ್ತೆ, ಮೂರಿಂದ ನಾಲ್ಕು ಜನ ಆರಾಮಾಗಿ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಗೊಜ್ಜು. ಜಾಸ್ತಿ ಮಾಡಿಕೊಂಡು ನೀವು ಬೇಕಾದರೆ ಗೊಜ್ಜನ್ನ ಎತ್ತಿಟ್ಕೋಬೋದು ನೋಡಿ. ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಕುಟ್ಟಿ ಕ್ರಷ್ ಮಾಡ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಂಡಿಲ್ಲ, ಜಸ್ಟ್ ಕುಟ್ಟಿರೋದು. ಈಗ ಕುಟ್ಟಿರೋ ಅಂಥ ಆ ಒಂದು ಮಸಾಲೆ ಥರ ರೆಡಿಯಾಗಿದೆ. ಈಗ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಆವಾಗಲೇ ಹುರ್ಕೊಂಡ್ನಲ್ವ, ಅದೇ ಫ್ರೈ ಪ್ಯಾನ್ಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಚೂರು ಎಣ್ಣೆ ಬೇಕಾಗತ್ತೆ, ಏಕೆಂದರೆ ಅದು ಗೊಜ್ಜಲ್ವ, ಗೊಜ್ಜುಗಳು ಅಂದ ತಕ್ಷಣ ನಾವು ಸ್ವಲ್ಪ ಎಣ್ಣೆ ಮುಂದೆ ಹಾಕಲೇಬೇಕು, ಆವಾಗಲೇ ಅದು ಚೆನ್ನಾಗಿರೋದು. ಈ ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು. ಇದು ಬಿಸಿ ಆಗ್ತಿದ್ದಾಗೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಮೇಯ್ನಾಗಿ ಯೂಸ್ ಮಾಡ್ತಾ ಇರೋವಂಥದ್ರೆ ಸಾಂಬಾರು ಈರುಳ್ಳಿ ನೋಡಿ. ಸುಮಾರು ಒಂದು ಎರಡು ಕೈಗಳಲ್ಲಿ, ನಮ್ಮ ಕೈಗಳಲ್ಲಿ ಒಂದು ಎರಡು ಇಡೀ ಆಗುವಷ್ಟು ಸಾಂಬಾರು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ತುಂಬ ದಪ್ಪಕ್ಕಿರೋ ಸಾಂಬಾರು ಈರುಳ್ಳಿಗಳನ್ನ ಒಂದು ಎರಡು ಮೂರು ಪೀಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಎಲ್ಲನೂ ಕಟ್ ಮಾಡಿಲ್ಲ, ಸಣ್ಣ ಸಣ್ಣಗಿರೋದೆಲ್ಲ ಹಾಗೆ ಹಾಕ್ಕೊಂಡಿದ್ದೀನಿ. ದಪ್ಪ ದಪ್ಪಗಿದ್ದಿದ್ದನ್ನ ಒಂದು ಎರಡು ಸ್ಪೂ ಎರಡು ಪೀಸ್ ಮೂರು ಮೂರು ಪೀಸ್ ಮಾಡ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಮತ್ತು ಈ ಸಾಂಬಾರು ಈರುಳ್ಳಿ ಎರಡನ್ನೂ ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಸಾಂಬಾರು ಈರುಳ್ಳಿ ಎಲ್ಲ ಇಲ್ಲ ಅನ್ನೋರು ನಾರ್ಮಲ್ ಈರುಳ್ಳಿ ಕೂಡ ನೀವು ಉದ್ದುದ್ದು ಕಟ್ ಮಾಡಿ ಈ ಪ್ಲೇಸಲ್ಲಿ ಹಾಕೋಬೋದು, ಚೆನ್ನಾಗಿರುತ್ತೆ. ಬಟ್ ಸಾಂಬಾರು ಈರುಳ್ಳಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅಷ್ಟೇ. ಯಾವುದೋ ಒಂದು ಇಂಗ್ರೀಡಿಯೆಂಟ್ಗೆ ಪರ್ಟಿಕ್ಯುಲರ್ ಆಗಿ ಅದೇ ಹಾಕಿದ್ರೇ ಚೆನ್ನಾಗಿರೋದು. ಈಗ ಇದಕ್ಕೆ ಒಂದು ಎರಡು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ, ಸಣ್ಣ ಕಟ್ ಮಾಡಿರೋ ಅಂಥದ್ದು. ಟೊಮೆಟೊ ಈರುಳ್ಳಿ ಜೊತೆ ಸ್ವಲ್ಪ ಆ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಇದು ಚೆನ್ನಾಗಿ ಬೇಯಬೇಕು, ಫ್ರೈ ಆಗಬೇಕು ನೀರಿಲ್ಲದೆ ಅಂದರೆ ಇದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಬೇಕು. ಸೊ ಹಾಗಾಗಿ ರುಚಿಗೆ ಅಗತ್ಯ ಇರೋಷ್ಟು ಕಲ್ಲುಪ್ಪನ್ನ ಈಗಲೇ ಆ್ಯಡ್ ಮಾಡ್ತಾಯಿದ್ದೀನಿ ಒಂದೇ ಸಲ. ನೆಕ್ಸ್ಟ್ ಗೊ ಗೊಜ್ಜು ರೆಡಿ ಆದಮೇಲೆ ಕೊನೆಗೆ ಮತ್ತೆ ಏನು ಉಪ್ಪು ಹಾಕೋಕ್ಕೆ ಹೋಗೋದಿಲ್ಲ. ಇವಾಗಲೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀನಿ. ಈರುಳ್ಳಿ ಟೊಮೆಟೊ ಎಲ್ಲ ಎಣ್ಣೆಯಲ್ಲೇ ಸ್ವಲ್ಪ ಚೆನ್ನಾಗಿ ಮೆತ್ತಗಾಗಬೇಕು. ನೀರು ಯಾವುದೇ ಕಾರಣಕ್ಕೂ ಆ್ಯಡ್ ಮಾಡಬಾರ್ದು. ಈ ಈ ಒಂದು ಟೈಮಲ್ಲಿ ನೀರು ಆ್ಯಡ್ ಮಾಡಬಾರ್ದು. ಚೆನ್ನಾಗಿ ಎಣ್ಣೆಲೇ ಅದು ಚೆನ್ನಾಗಿ ಫ್ರೈ ಆಗಬೇಕು.
ಸ್ವಲ್ಪ ಮೆತ್ತಗಾಗಲಿ, ಒಂದು ಲಿಡ್ನ ಕ್ಲೋಸ್ ಮಾಡ್ತೀನಿ. ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಅಥವಾ ಒಂದು ಆರು ಏಳು ನಿಮಿಷ ಅದು ಮೆತ್ತಗಾಗೋದು ನಮ್ಗೆ ಗೊತ್ತಾಗುತ್ತಲ್ಲ, ಅಷ್ಟೊತ್ತವರೆಗೂ ಅದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸಬೇಕು. ನೋಡಿ, ಸ್ವಲ್ಪ ಮೆತ್ತಗಾಗಿದೆ. ಸ್ವಲ್ಪ ಚೆನ್ನಾಗಿ ಅದನ್ನು ತಿರುಗಿಸ್ಕೊಳ್ಳೋಣ. ಜ್ವರ ಬಂದು ಬಿಟ್ಟಿರುತ್ತಲ್ವ ಅಂಥವರಿಗೆ, ಅಂದರೆ ಆಲ್ರೆಡಿ ಒಂದು ವಾರ ಹತ್ತು ಜ್ವರದಿಂದ ನರಳಿರ್ತಾರೆ, ಆ ಟೈಮಲ್ಲಿ ಗಂಜಿ ಬ್ರೆಡ್ಡು ಈ ಥರದ್ದನ್ನೇ ತಿಂದು ಸ್ವಲ್ಪ ಬಾಯೆಲ್ಲ ಸಪ್ಪೆ ಆಗಿರುತ್ತೆ. ಜ್ವರ ಕಂಪ್ಲೀಟಾಗಿ ವಾಸಿ ಆಯಿತು, ಇವಾಗ ಏನು ಬೇಕಾದರೂ ತಿನ್ಬೋದು ಅನ್ನೋ ಟೈಮಲ್ಲಿ ನಾರ್ಮಲ್ ಆಗಿರುವಂಥ ಸಾರು ಮಾಡ್ಕೊಳ್ಳೋ ಬದಲು ಈ ರೀತಿ ಗೊಜ್ಜು ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅವ್ರ ನಾಲ್ಗೆಯಲ್ಲಿರುವಂತಹ ಎಲ್ಲ ಫ್ಲೇವರ್ಸು ಚೆನ್ನಾಗಿ ಆಚೆ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಇದಕ್ಕೆ ಇವಾಗ ಸ್ವಲ್ಪ ಅರಿಶಿಣವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಕಲರಾಗೂ ಚೆನ್ನಾಗಿರ್ಬೇಕಲ್ವ, ಕಲರ್ಫುಲ್ಲಾಗಿ. ಖಾರಕ್ಕೆ ಅಗತ್ಯ ಇರೋವಷ್ಟು ಹಸಿಮೆಣ್ಸಿನ ಪುಡಿ, ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ, ಆಗಲೇ ಮೆಣಸು ಕೂಡ ಹಾಕಿದ್ವಿ. ಸೊ ಹಾಗಾಗಿ ಅದು ನೋಡ್ಕೊಂಡು ಅದು ಖಾರ ಕೊಡುತ್ತೆ, ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ ಪುಡಿ ಹಾಕ್ಬೋದು. ಇದು ಧನಿಯಾ ಪುಡಿ, ಫ್ಲೇವರ್ಗೋಸ್ಕರ ಸ್ವಲ್ಪ ಧನಿಯಾ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಇದನ್ನು ಆ್ಯಡ್ ಮಾಡೋದ್ರಿಂದನೂ. ಅರಿಶಿಣ, ಹಸಿಮೆಣ್ಸಿನ ಪುಡಿ, ಧನಿಯಾ ಪುಡಿ ಅದಷ್ಟೂ ಆ್ಯಡ್ ಮಾಡಿದ್ಮೇಲೆ ಈಗ ಸ್ವಲ್ಪ ಒಂದು ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ನೆನೆಸ್ಕೊಂಡಿದ್ದೆ. ಆ ಹುಣಸೆ ಹಣ್ಣನ್ನು ಇವಾಗ ಅದರ ರಸವನ್ನು ತೆಗೆದು ಅದನ್ನು ಸೇರಿಸಿ ಇದನ್ನೆಲ್ಲನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಇಲ್ಲಿ ಹಾಕಿರೋ ಅಂತಹ ಫ್ಲೇವರ್ ಟೇ ಐಟಮ್ಸ್ ಇದೆಯಲ್ಲ, ಇಂಗ್ರೀಡಿಯೆಂಟ್ಸು, ಅದನ್ನೆಲ್ಲ ನೋಡಿದ್ರೇ ನಿಮಗೆ ಗೊತ್ತಾಗ್ತಾ ಇರುತ್ತೆ ಇದೆಷ್ಟು ಟೇಸ್ಟಿಯಾಗಿರುತ್ತೆ ಅಂತ. ಚೆನ್ನಾಗಿ ಕುದಿಬೇಕು ನೋಡಿ, ಎಣ್ಣೆ ಬಿಡೋದು ಅಂತ ಹೇಳ್ತಾರಲ್ಲ, ಆ ಥರ ಚೆನ್ನಾಗಿ ಕುದಿಬೇಕು. ಈ ಟೈಮಲ್ಲಿ ಕೊನೆಗೆ ನಾವು ಆಗಲೇ ಕುಟ್ಟಿ ಮಿಕ್ಸ್ಚರ್ ಮಾಡ್ಕೊಂಡಿದ್ವಲ್ವ ಪುಡಿ, ಆ ಪುಡಿ ಕುಟ್ಟಿರೋ ಅಂಥದ್ದು ಬೆಳ್ಳುಳ್ಳಿ, ಮೆಣಸು, ಮೆಂತ್ಯ, ಜೀರಿಗೆ, ಸಾಸಿವೆ ಇದನ್ನೆಲ್ಲ ಸ್ವಲ್ಪ ಡ್ರೈ ಫ್ರೈ ಮಾಡಿ ಕುಟ್ಟಿದ್ವಲ್ಲ, ಅದು ಕೊನೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಹಾಕ್ಕೊಂಡ್ರೆ ಸಾಕು, ಏನಂತ ಚೆನ್ನಾಗಿ ಅದ್ರ ಜೊತೆ ಬೆರಿಬೇಕು ಬೇಯಬೇಕಂತ ಏನಿಲ್ಲ, ಆಲ್ರೆಡಿ ಡ್ರೈ ಫ್ರೈ ಮಾಡಿದ್ದಲ್ವಾ. ಅದ್ರ ಜೊತೆ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎಲ್ಲನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಿಗೆ ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಆಯಿತು. ಈ ಗೊಜ್ಜನ್ನ ನಾವು ಮಾಡಿಕೊಂಡು ಎತ್ತಿಟ್ಕೋಬೋದು, ಜಾಸ್ತಿ ಮಾಡಿಕೊಂಡು ಬೇಕಿದ್ರೆ ಒಂದು ಮೂರು ನಾಲ್ಕು ದಿನ ಯೂಸ್ ಮಾಡ್ಬೋದು. ತೆಂಗಿನಕಾಯಿ ಏನು ಯೂಸ್ ಮಾಡಿಲ್ಲ, ಸೊ ಹಾಗಾಗಿ ಏನು ಹಾಳಾಗಲ್ಲ. ನೋಡಿ, ಫೈನಲಿ ಗೊಜ್ಜು ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನದ ಮೇಲೆ ಈ ಗೊಜ್ಜು ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾಯಿದ್ರೆ ಅಂತೂ ನಿಜಕ್ಕೂ ಸೂಪರಾಗಿರುತ್ತೆ. ನೀವು ಒಂದು ಸಲ ಖಂಡಿತ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ.